ನಲ್ವತ್ತು ವರ್ಷ ರಾಜಕಾರಣ ಮಾಡಿರೋರು ಅಲ್ಲಿಗೆ ಒಂದು ವಿಮಾನ ತರೋಕ್ಕಾಗಿಲ್ಲ.
ಯಾವಾಗ ಟೇಕ್ ಆಫ್ ಆಗುತ್ತೆ
ನಾನು ಇದಿಷ್ಟು ಮಾಡಿದ್ದೀನಿ. ಎರಡು ಟರ್ಮಲ್ಲಿ ಒಬ್ಬ ಎಂ ಪಿ ಎಷ್ಟು ಕೆಲಸ ಮಾಡ್ಬೋದು ನೀವು ಯೋಚನೆ ಮಾಡಿ. ನನ್ನಷ್ಟು ಕೆಲಸ ಮಾಡಿರೋರು ಇನ್ನೊಬ್ರು ಯಾರು ಇದ್ದರು ನೀವು ನನಗೊಂದು ಉದಾಹರಣೆ ಕೊಟ್ಬಿಡಿ. ನಮಗೆ ಈ ಯಾರ ಮೇಲೂ ಡಿಪೆಂಡೆನ್ಸೇ ಇರಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ ನಾನು ಈ ರನ್ವೇಗೆ ಎಕ್ಸ್ಪಾನ್ಷನಿಗೆ ಅಂತ ಹೊರಟಿದ್ದು. ಇಷ್ಟು ಪ್ರಯತ್ನ ಹಾಕಿದ್ದೀನಿ, ವಿಮಾನನೂ ತಂದಾಯಿತು. ಈಗ ಅದನ್ನು ಒಂದು ಒಳ್ಳೆ ಏರ್ಪೋರ್ಟ್ ಮಾಡಬೇಕು, ಒಂದು ಇಂಟರ್ನ್ಯಾಷನಲ್ ಲೆವೆಲ್ದು ಏರ್ಪೋರ್ಟ್ ಮಾಡಬೇಕು ಅಂತ ಕೇಂದ್ರ ಸರ್ಕಾರದ ಒಂದು ಸಾವಿರ ಕೋಟಿ ಹಾಕ್ತೀವಿ. ಎಷ್ಟು ಅಂತ ನಾವು ಮಾಡೋಕ್ಕಾಗುತ್ತೆ? ಶಕ್ತಿ ಮೀರಿ ಪ್ರಯತ್ನ ಮಾಡಿದ್ದೀವಿ, ಇಷ್ಟು ಮೀಟಿಂಗ್ ಮಾಡಿದ್ದೀನಿ. ನಮ್ಮ ರೂಟ್ ಏನು ಮೋಸ್ಟ್ ಪಾಪ್ಯುಲರ್ ರೂಟು ಗೋವಾ. ಈಗ ಕಿಟ್ಟಿ ಪಾರ್ಟಿ ಮಾಡೋರೆಲ್ಲ ಗೋವಾಕ್ಕೆ ಹೋಗ್ತಾಯಿದ್ರು, ಏನು ಮಾಡ್ತೀರಿ ಇವಾಗ? ಈಗ ಆಗೋಗ್ಬಿಟ್ಟಿದೆ.
ಸರ್? ಈಗ ಎರಡು ಟರ್ಮ್ ಆಗ್ತಾ ಇದೆ ನಿಮ್ದು, ಯಾವಾಗ ಇದು ಅಟ್ಲೀಸ್ಟ್ ಇದು ಮೂವ್ ಆಗೋದು ಸರ್?
ಇಲ್ಲಿ ನಲ್ವತ್ತು ವರ್ಷ ರಾಜಕಾರಣ ಮಾಡಿರೋರು ಅಲ್ಲಿಗೆ ಒಂದು ವಿಮಾನ ತರೋಕ್ಕಾಗಿಲ್ಲ.
ಯಾವಾಗ ಟೇಕ್ ಆಫ್ ಆಗುತ್ತೆ
ನಾನು ಇದಿಷ್ಟು ಮಾಡಿದ್ದೀನಿ. ಆಮೇಲೆ ನಂದು ಘೋಷಣೆ ಮಾಡಿದ್ದು ಎರಡು ಟರ್ಮು ಅಂತಂದ್ರೆ, ಎರಡು ಟರ್ಮಲ್ಲಿ ಒಬ್ಬ ಎಂ ಪಿ ಎಷ್ಟು ಕೆಲಸ ಮಾಡ್ಬೋದು ನೀವು ಯೋಚನೆ ಮಾಡಿ. ನನ್ನಷ್ಟು ಕೆಲಸ ಮಾಡಿರೋರು ಇನ್ನೊಬ್ರು ಯಾರು ಇದ್ದರು ನೀವು ನನಗೊಂದು ಉದಾಹರಣೆ ಕೊಟ್ಬಿಡಿ.
ಸರ್? ಫ್ಲೈಟ್ಸ್ ಎಲ್ಲ ಸ್ಟಾಪ್ ಆಗ್ಬಿಟ್ಟಿದೆಯಲ್ಲ ಸರ್, ಬರೋ ಡಿಮ್ಯಾಂಡ್ ಇದ್ರೂ ಕೂಡ ಫ್ಲೈಟ್ ಸ್ಟಾಪ್ ಆಗಿದೆಯಲ್ಲ ಸರ್.
ಇವನು ಹಿಂದ್ಗಿಂದ ಜ ಹಾಂ ಡಿಮ್ಯಾಂಡ್ದಂತಲ್ಲ ನಿಮಗೆ ಅದೇನಾಗಿದೆ, ಏರ್ ಇಂಡಿಯಾದು ಸಬ್ಸಿಡರಿ ಅಲಯನ್ಸ್ ಏರು, ಅಲಯನ್ಸ್ ಏರ್ದು ಏನಾಗಿದೆ, ಅವ್ರ ಹತ್ರ ಬರೀ ಎ ಟಿ ಆರ್ಸ್ ಇದೆ. ಎ ಟಿ ಆರ್ಸ್ದು ಅದು ಬರೀ ಎಲ್ಲ ರಿಪೇರಿ ಬಂದುಬಿಟ್ಟಿದೆ ಅದು. ಹಾಗಾಗಿ ಅವ್ರದ್ದು ರಿಪೇರಿ ಅದನ್ನು ಹಾರ್ಸ್ ಮತ್ತು ಉದುರೋಗಬಾರ್ದು ಅಂತೇಳಿ ಅದನ್ನು ರಿಪೇರಿಗೆ ಹೋದರೆ ಅದು ಅಲ್ಲೇ ಬಿಟ್ಬಿಟ್ಟಿದ್ದಾರೆ. ಈಗ ನಾವು ಇಂಡಿಗೋದವ್ರ ಹತ್ರ ಮಾತಾಡಿದ್ವಿ. ಇಂಡಿಗೋಕ್ಕೆ ಹೊಸದಾಗಿ ಇಂಡಿಗೋ ಫ್ಲೈಟ್ಸ್ ಬರ್ತಾಯಿದೆ. ಇಂಡಿಗೋದವ್ರ ಹತ್ರ ಎ ತ್ರೀ ಟ್ವೆಂಟಿ ಇದೆ. ಅವರು ಎ ತ್ರೀ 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 ಟ್ವೆಂಟಿನ ಇಲ್ಲಿ ಲ್ಯಾಂಡ್ ಮಾಡೋಕ್ಕಾಗಲ್ಲ ನಮಗೆ, ಯಾಕಂದರೆ ರನ್ವೇ ಶಾರ್ಟ್ ಇದೆ. ಎ ಟಿ ಆರ್ಸ್ ಬೇಕು ಅವ್ರ ಹತ್ರ, ಚಿಕ್ಕ ಫ್ಲೈಟ್ ಬೇಕು, ಅರವತ್ನಾಲ್ಕು ಸೀಟಿಂದ ಬೇಕು. ಅರವತ್ನಾಲ್ಕು ಸೀಟಿದ್ದು ಭಾಳ ಕಮ್ಮಿ ಇದ್ದಾವೆ. ಅದಕ್ಕೆ ಹೊಸ ಬ್ಯಾಚದ್ದು ಬರುತ್ತೆ, ನಾವು ಅಲಾಟ್ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ಮಧ್ಯದಲ್ಲಿ ಗೋದಾವತ್ ಅವ್ರದ್ದು ಏನು ಸ್ಟಾರ್ ಏರ್ ಅಂತಿದೆಯಲ್ಲ, ಅವ್ರ ಹತ್ರನೂ ಮಾತಾಡಿದ್ನಿ. ಈಗ ಅಲಯನ್ಸ್ ಏರ್ದು ಮೊದಲು ಮಾರ್ಕೆಟಿಂಗ್ ಹೆಡ್ಡು ಮನು ಆನಂದ್ ಅಂತ ಇದ್ದರು, ಅವರೇ ಇವಾಗ ಸ್ಟಾರ್ ಏರಿಗೆ ಹೋಗಿದ್ದಾರೆ. ಅವ್ರ ಹತ್ರನೂ ಮಾತಾಡಿದ್ದೀನಿ. ಅವ್ರಿಗೆ ಯಾವಾಗ ಕೊಡ್ತಾರೆ, ನಾವು ಅವ್ರನ್ನ ಬೇಡಲೇಬೇಕು, ನಮ್ಮ ಕೈಯಲ್ಲಿ ಏನಿರಲ್ಲ, ಏನು ಸರ್ಕಾರದಿಂದ ಏನು ಕೊಡಲ್ಲ. ಇದು ಉಡಾನ್ ಸ್ಕೀಮಲ್ಲಿ <coughs> ಕೇಂದ್ರ ಸರ್ಕಾರದಿಂದ ಏನು ಸಬ್ಸಿಡಿ ಬರುತ್ತೆ ಅಷ್ಟು ಮಾತ್ರ ಸಿಗುವಂಥದ್ದು. ಹಾಗೆ ಮಾಡ್ತಿದ್ವಿ. ನಮಗೆ ಈ ಯಾರ ಮೇಲೂ ಡಿಪೆಂಡೆನ್ಸೇ ಇರಬಾರ್ದು ಅನ್ನೋ ಕಾರಣಕ್ಕೋಸ್ಕರನೇ ನಾನು ಈ ರನ್ವೇಗೆ ಎಕ್ಸ್ಪಾನ್ಷನಿಗೆ ಅಂತ ಹೊರಟಿದ್ದು. ಆಮೇಲೆ ನೀವು ಇದನ್ನು ಈ ಪ್ರಯತ್ನ ಏನಿದೆಯಲ್ಲ, ಇಲ್ಲಿವರೆಗೂ ಇಷ್ಟು ಪ್ರಯತ್ನ ಹಾಕಿದ್ದೀನಿ, ವಿಮಾನನೂ ತಂದಾಯಿತು. ಈಗ ಅದನ್ನು ಒಂದು ಒಳ್ಳೆ ಏರ್ಪೋರ್ಟ್ ಮಾಡಬೇಕು, ಒಂದು ಇಂಟರ್ನ್ಯಾಷನಲ್ ಲೆವೆಲ್ದು ಏರ್ಪೋರ್ಟ್ ಮಾಡಬೇಕು ಅಂತ ಕೇಂದ್ರ ಸರ್ಕಾರದ ಒಂದು ಸಾವಿರ ಕೋಟಿ ಹಾಕ್ತೀವಿ. ಲ್ಯಾಂಡ್ ಅಕ್ವಿಷನ್ ಒಂದು ಬೇಗ ಹಾಕಬೇಕು. ಆ ಲ್ಯಾಂಡ್ ಅಕ್ವಿಷನ್ನೇ ವಿಳಂಬ ಆಗುತ್ತೆ. ಈಗ ನಾವು ಈಗ ಮೇಡಮ್ ಇಲ್ಲೇ ಇದ್ದಾರೆ, ಅವರು ಪ್ರಯತ್ನ ಮಾಡ್ತಿದ್ದಾರೆ. ಎಷ್ಟು ಅಂತ ನಾವು ಮಾಡೋಕ್ಕಾಗುತ್ತೆ? ಶಕ್ತಿ ಮೀರಿ ಪ್ರಯತ್ನ ಮಾಡಿದ್ದೀವಿ, ಇಷ್ಟು ಮೀಟಿಂಗ್ ಮಾಡಿದ್ದೀನಿ, ನೀವು ಅರ್ಥ ಮಾಡ್ಕೊಳ್ಳಿ.
ಎಲ್ಲಿ ವಿಳಂಬ ಏನು ಕಾರಣ ಆಗ್ತಿದೆ, ಏನು ಕಾರಣ?
ಇದು ಲ್ಯಾಂಡ್ ಅಕ್ವಿಷನ್ದೇ ನಮಗೆ ಸಮಸ್ಯೆ ಆಗ್ತಾ ಇರೋದು. ಲ್ಯಾಂಡ್ ಅಕ್ವಿಷನ್ನು ಕೂಡ ಅವರು ವಾರ್ ಫುಟಿಂಗಲ್ಲಿ ಮಾಡ್ತಿದ್ದಾರೆ, ಮೇಡಮ್ ಕೂಡ ಆದಷ್ಟು ಬೇಗ ಮಾಡ್ತೀವಿ ಇದನ್ನು. ಒಂದಾ
ಸರ್, ಈಗ ರೋಡ್ ಡೈವರ್ಷನ್ಗೆ ಈಗ ಅಪ್ರೂವಲ್ ಆಗಿದೆ ಅಲ್ವಾ ಸರ್ ನಿನ್ನೆ?
ರೋಡ್ ಡೈವರ್ಷನ್ ಅಪ್ರೂವಲ್ ಆಗಿದೆ. ಮಿನಿಟ್ ಆಫ್ the meeting ಬಂದೆ, ನಿಮ್ಗೆ ಬೇಕಾದ್ರೆ ಕಳಿಸ್ಕೊಡ್ತೀನಂತೆ ನಾನು, ಆಯಿತಾ? ಅದರೊಳಗಡೆ ಮಿನಿಟ್ ಆಫ್ the ಮೀಟಿಂಗಲ್ಲಿ ಲಾಸ್ಟಿಗೆ ಡಿಸಿಷನ್ ಏನಂತಿದೆ, ಅದು ಸುಮಾರು ಬೇರೆ ಬೇರೆದೆಲ್ಲ ಇದೆ. ಎನ್ ಎಚ್ ಎ ಮತ್ತು ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಅವ್ರದ್ದು ಇಬ್ರದ್ದು ಮೀಟಿಂಗ್ ಇದೆ. ಅದರೊಳಗಡೆ ನೀವು ಮಾರ್ಕ್ ಮಾಡಿ ನಾನು ಕಳಿಸ್ತೀನಿ ಅಂತ. ವಿನಯ್ ಅದನ್ನು ಕಳಿಸಿ.
ಇಲ್ಲ, ಟೂ ಮಂತ್ಸಲ್ಲಿ ಆಗುತ್ತಾ ಅಂತ ಈಗ ಲ್ಯಾಂಡ್ ಅಕ್ವಿಷನ್?
ಹಾಂ, ಸಾಗರ್ ಹತ್ರ ಇದೆ ಅಂತ ತರಿಸ್ಬಿಡ.
ಈಗ ಮತ್ತೆ ಯಾವ ರೂಟ್ಸಿಗೆ ರೆಸ್ಯೂಮ್ ಆಗುತ್ತೆ ಸರ್ ಫ್ಲೈಟ್ಸು ಈಗ ಹೊಸದಾಗಿ ಬಂದರೆ?
ಈಗ ನನಗೆ ಇಂಡಿಗೋದವ್ರನ್ನ ಬೇಡ್ಕೊಂಡಿದ್ದೀನಿ, ಸ್ಟಾರ್ ಏರ್ನವ್ರನ್ನ ಬೇಡ್ಕೊಂಡಿದ್ದೀನಿ. ಯಾರು ಕೊಡ್ತಾರೆ ಕೊಟ್ಟ ಕೂಡಲೇ ನಮಗೆ ಆ್ಯಕ್ಚುಲಿ ಕೊಚ್ಚಿಗೆ ಒಳ್ಳೆ ಡಿಮಾಂಡ್ ಇದೆ. ನಮಗೆ ಮುಂಬೈಗೆ ಬೇಕು ಅಂತ ಹೇಳಿದ್ರೆ ಮುಂಬೈನಲ್ಲಿ ಅದು ಬ್ಯುಸಿಯೆಸ್ಟ್ ಏರ್ಪೋರ್ಟು, ನಿಮಗೆ ಅಲ್ಲಿ ಲ್ಯಾಂಡ್ ಮಾಡೋಕ್ಕೆ ಟೈಮ್ ಸಿಗ್ತಾಯಿಲ್ಲ.
ಗೋವಾ ಫುಲ್ ಇತ್ತು.
ಅದು ಗೋವಾದಿತ್ತು, ಗೋವಾದಿತ್ತು ಅದು ಅಲಯನ್ಸ್ ಏರ್ ಅವ್ರದ್ದು ರಿಪೇರಿ ಕೆಲಸ, ಅದಕ್ಕೂ ಅದಕ್ಕೋಸ್ಕರ ನಿಂತಿದ್ದೀವಿ
ಸರ್, ಗೋವಾಗೂ ಡಿಮ್ಯಾಂಡ್ ಜಾಸ್ತಿ ಇದೆ ಸರ್. ಅಲ್ಲ, will it resume ಅಂತ ಸರ್ ಆಫ್ಟರ್ ಇಂಡಿಗೋ ಏನಾರೋ ಬಂದರೆ ಅಥವಾ ಸ್ಟಾರ್ ಏರ್ ಬಂದರೆ?
ಮಾಡಿ. ನಮಗೆ ನಮ್ಮ ರೂಟ್ ಏನು ಮೋಸ್ಟ್ ಪಾಪ್ಯುಲರ್ ರೂಟು ಗೋವಾ. ಈಗ ಕಿಟ್ಟಿ ಪಾರ್ಟಿ ಮಾಡೋರೆಲ್ಲ ಗೋವಾಕ್ಕೆ ಹೋಗ್ತಾಯಿದ್ರು, ಏನು ಮಾಡ್ತೀರಿ ಇವಾಗ, ಈಗ ಆಗೋಗ್ಬಿಟ್ಟಿದೆ.
ಕಿಟ್ಟಿ ಪಾರ್ಟಿ ಇಲ್ಲ ಸರ್.
ಏಯ್ ನೀವು ಹೋಗ್ತಾಯಿದ್ರೆ ಗೊತ್ತು ಬಿಡಿ, ಆಯಿತು.
ಸರ್, ಗೋವಾ ಯಾವಾಗ ಭೂಮಿ ಪೂಜೆ ಮಾಡ್ತೀರಾ ಸರ್? ಭೂಮಿ ಪೂಜೆ ಯಾವಾಗ ಮಾಡ್ತೀರಾ ಸರ್?
ಯಾವ್ದನ್ನ
ಎಕ್ಸ್ಪ್ಯಾನ್ಷನ್ನು ಮತ್ತು
ಎಲ್ಲ ನನ್ನ ಮೇಲೆ ಆಶೀರ್ವಾದ ಮಾಡಿ, ಎಲ್ಲ ಬೇಗ ಮಾಡಲಿ ಅಂತ.
ಸರ್ ಆಯ್ತು ಸರ್, ಈಗ ನೆಕ್ಸ್ಟ್ ಸರ್ ಕ್ರಿಕೆಟ್ ಸ್ಟೇಡಿಯಂ ಅಂತ ನಿಮ್ಗೆ ಯಾವಾಗಲೂ ಇದೆ, ಅದು ಯಾವಾಗ ಸರ್?
ಹಾಂ ನೋಡಿ,
ಯಾಕಂದರೆ ಯಾವಾಗಲೂ ಕನ್ಫ್ಯೂಷನ್ ಇದೆ, ಅದು ಅಲ್ಲಿ ಅಲ್ಲಿ ಇರಬೇಕಾಗಿತ್ತು, ಇನ್ನೆಲ್ಗೋ ಹೋಯ್ತು. ಇವಾಗ
ಇದು ನಿಮಗೆ ಸ್ಪಷ್ಟ ಕೊಡು ಹೇಳ್ಬಿಡ್ತೀನಿ.
ಲಾಸ್ಟ್ ಟೈಮ್ ಅಂದಾಗ ಅದು ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ಇದೆ ಅಂತ.
ಏನು ಅಲ್ಲಿ ವಿ ಟಿ ಯು ಪಕ್ಕದಲ್ಲಿ ಏನಿತ್ತು ಜಾಗ, ಆ ಜಾಗದಲ್ಲಿ ಸಾತಗಳ್ಳಿ ಹತ್ರ ಜಾಗದಲ್ಲಿ ಹತ್ತೊಂಬತ್ತು ಎಕರೆ ಇಪ್ಪತ್ತು ಗುಂಟ ಜಾಗ ಇತ್ತು. ಅದ್ರ ಮಧ್ಯದಲ್ಲಿ ಒಂದು ನೀರಿನ ಕೆರೆ ಇದೆ. ಆದರೆ ಸುಪ್ರೀಂ ಕೋರ್ಟದು ಏನು ಎನ್ ಜಿ ಟಿದು ಏನು ನಾರ್ಮ್ಸ್ ಇದೆ, ಕೆರೆಗೆ ನೀರು ಬರಲಿಲ್ಲ ಅಂತಂದರೂ ಕೆರೆ ಮಾತ್ರ ಮುಟ್ಟಂಗಿಲ್ಲ. ಅವರಿಗೆ ಆರು ಎಕರೆ ಜಾಗ, ಗ್ರೌಂಡಿಗೆ ಆರು ಎಕರೆ ಜಾಗ ಫ್ಲ್ಯಾಟ್ ಲ್ಯಾಂಡ್ ಅವ್ರು ಮಾಡಬೇಕು. ಸ್ಟ್ಯಾಂಡ್ ಮಾಡಬೇಕು ಅಂತೇಳಿ ಹೇಳಿದರೆ ಮತ್ತೊಂದು ಐದು ಎಕರೆ ಬೇಕು. ಹನ್ನೊಂದು ಎಕರೆ ಕ್ಲಿಯರ್ ಲ್ಯಾಂಡ್ ಒಂದೇ ಒಂದು ಪೀಸಲ್ಲಿ ಬೇಕು. ಈ ಹನ್ನೊಂದು ಎಕರೆ ಜಾಗನ ನಮ್ಮ ಕೊಡೋಕೆ ಕೆರೆ ಮಧ್ಯದಲ್ಲಿ ಬಂದ್ಬಿಟ್ಟಿದೆ. ಹಾಗಾಗಿ ಏನೂ ಮಾಡೋಂಗಿಲ್ಲ. ಕೆರೆ ನನ್ನ ಮಾತನ್ನು ನೀವೇ ಬರೀತೀರಿ ಕೆರೆ ಹಾಳು ಮಾಡಿದ್ದಾರೆ ಅಂತ.
ಅಲ್ಲ ಸರ್, ಈಗ ಬೇರೆ ಜಾಗ ಹುಡುಕಿದೀವಿ ಅಂತ.
ಆಯಿತು, ಅಲ್ಲ ಒಂದು ನಿಮಿಷ. ಅದಕ್ಕೆ ಹಾಗಾಗಿ ಮತ್ತೆ ಯಾರಾದರೂ ಒಂದು ಆರ್ ಟಿ ಐ ಹಾಕ್ಬಿಟ್ಟು ಮತ್ತೆ ನಮಗೆ ಕ್ವಾಟ್ಲೆ ಮಾಡ್ತಾರೆ ಅಂತ ನಮ್ಗೆ ಗೊತ್ತಾಯಿತು. ಕೆರೆ ಶಿಫ್ಟ್ ಮಾಡ್ಬೋದಂತ ಅದನ್ನು ಕೇಳಿದು, ಒಂದು ಕಾರ್ನರಿಗೆ ಶಿಫ್ಟ್ ಮಾಡೋಣ ಅಂತ ನೋಡಿದು. ಎನ್ ಜಿ ಟಿ ನಾರ್ಮ್ಸಲ್ಲಿ ಕೆರೆನೂ ಶಿಫ್ಟ್ ಮಾಡೋಂಗಿಲ್ಲ, ಅದ್ರ ಒರಿಜಿನಲ್ ನೇಚರ್ ಕಳ್ಕೊಂಡಿದ್ರು ಶಿಫ್ಟ್ ಮಾಡೋಂಗಿಲ್ಲ ಅಂತಾಯಿತು. ಹಾಗಾಗಿ ನಾವು ಕ್ಯಾಬ್ ಹಾಂ
ಉಯ್ಲಾಳಾಗ ಆಯ್ತಲ್ಲ ಸರ್, ಆಮೇಲೆ
ಉಯ್ಲಾಳ ಉಯ್ಲಾಳ.
ಎಲ್ಲ ಹೇಳ್ತೀನಿ, ಅದನ್ನು ಕ್ಯಾಬಿನೆಟ್ವರೆಗೂ ತಗೊಂಬಂದು ಆಮೇಲೆ ಹೋಲ್ಡ್ ಮಾಡಿಸ್ದೆ. ಇದಾಗಲ್ಲ ಅಂತ ಹೇಳಿದ್ಮೇಲೆ ಎಲ್ಲ ಅಭಿಪ್ರಾಯ ಅಜಯ್ ನಾಗಭೂಷಣ್ ಅವ್ರ ಹತ್ರ ಹೋಗಿ ಎರಡೆರಡು ಸರಿ ಮೀಟಿಂಗ್ ಮಾಡಿ, ಸರ್ ಇದು ಏನೂ ಆಗಲ್ಲ, ಕೊನೆಗೆ ಅದು ಹೋಲ್ಡ್ ಆಗಿಬಿಡುತ್ತೆ ಅಂತಂದರು. ಕೊನೆಗೆ ಉಯಿಲಾಳು ಹತ್ರ ಇಪ್ಪತ್ತಾರು ಎಕರೆ ಜಾಗ ಸಿಕ್ತು ನಮಗೆ ಲ್ಯಾಂಡು. ಅದನ್ನು ಆ ಜಾಗನ ಎಲ್ಲ ಆಗಿ ಆರ್ ಸಿ ಅವ್ರ ಹತ್ರನೂ ಕ್ಲಿಯರ್ ಮಾಡಿಸಿ ಅದನ್ನು ಹೋಗಿ ರೆವಿನ್ಯೂ ಸೆಕ್ರೆಟರಿಗೆ ಹೋಗಿತ್ತು. ಅದು ಥ್ರೂ ಆರ್ ಸಿ ಮುಖಾಂತರ ಬರಬೇಕು ಅಂತ ಹೇಳ್ಬಿಟ್ಟು ಫೈಲ್ ವಾಪಸ್ ಹಾಕಿದ್ರು. ನಾವು ಡಿ ಸಿ ಅವರಿಂದ ಡೈರೆಕ್ಟ್ ಕಳಿಸಿದ್ದು. ಹಾಗಾಗಿ ವಾಪಸ್ ಫೈಲನ್ನು ರಿಕಾಲ್ ಮಾಡಿಸಿ ಆರ್ ಸಿ ಅವ್ರ ಹತ್ರ ಕ್ಲಿಯರ್ ಮಾಡಿಸಿ, ಯಾಕಂದರೆ ಸ್ಪಾಟ್ ವಿಸಿಟ್ ಎಲ್ಲ ಎಲ್ಲರೂ ಅಷ್ಟು ಪ್ರೋಸೆಸ್ಸನ್ನು ಮತ್ತೆ ಮಾಡ್ತಾರೆ. ಸ್ಪಾಟ್ ವಿಸಿಟ್ ಮಾಡಿ ಇಪ್ಪತ್ತಾರು ಎಕರೆದು ಕಳಿಸಿದ್ದೀವಿ. ಈಗ ರೆವಿನ್ಯೂ ಸೆಕ್ರೆಟರಿ ಹತ್ರ ಹೋಗಿದ್ದೀವಿ. ರೆವಿನ್ಯೂ ಸೆಕ್ರೆಟರಿ ಅದಕ್ಕೆ ನೋಟ್ ಬರೆದು ಕ್ಯಾಬಿನೆಟ್ ನೋಟಿಗೆ ಹಾಕಿದ್ರೆ ಕ್ಯಾಬಿನೆಟಲ್ಲಿ ಅಪ್ರೂವಲ್ ಕೊಟ್ಟಾದ ಕೂಡಲೇ ಅವ್ರು ಏನು ಮಾರ್ಕೆಟ್ ಬೆಲೆ ಅಂತ ಹೇಳ್ಬೋದು, fifty percent of the market value ಏನಾದ್ರು ಕೊಡ್ತಾರೆ. ಅದು ಕೊಟ್ಟ ಕೂಡಲೇ ಇಮಿಡಿಯೇಟಾಗಿ ಇವರು ಕೆ ಕೆ ಎಸ್ ಎದವರು, ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಕಾಡೆಮಿಯವರು ದುಡ್ಡು ಕೊಡ್ತಾರೆ. ಹಾಂ, ಕೆ ಎಸ್ ಸಿ ಎ ಅವ್ರದ್ದು ಅವರಿಗೆ ಕೊಡೋದು, ಅವ್ರು ಕೊಡ್ತಾರೆ. ಕೊಟ್ಟಾದ ಕೂಡಲೇ ನಮಗೆ ಅವರು ಸು ಹೆಚ್ಚು ಕಡಿಮೆ ನೂರು ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ, ಸ್ಟೇಡಿಯಮ್ ಆಗುತ್ತೆ. ಅದಕ್ಕೋಸ್ಕರನೇ ನಮ್ಮ ಸರ್ಕಾರ ಇರೋ ಟೈಮ್ ಒಳಗಡೆ ನಾನು ಔಟರ್ ಪೆರಿಫೆರಲ್ ರಿಂಗ್ ರೋಡನ್ನು ನಾನು ಸ್ಯಾಂಕ್ಷನ್ ಮಾಡಿಸ್ಕೊಂಡಿದ್ದು ಹತ್ತು ಕೋಟಿ ರೂಪಾಯಿ. ಅದಕ್ಕೂ ಬಜೆಟೆಲ್ಲ ಕೊಡಿಸ್ಬಿಟ್ಟಿದ್ದೀನಿ, ಹತ್ತು ಕೋಟಿ ರೂಪಾಯಿ ಡಿ ಪಿ ಆರ್ ಮಾಡೋಕೆ ಕೊಡಿಸಿದ್ದೀನಿ. ಇದೇನಕ್ಕೆ ಅಂದರೆ ಆ ಔಟರ್ ಪೆರಿಫೆರಲ್ ರಿಂಗ್ ರೋಡು ಉಯಿಲಾಳನಲ್ಲಿ ಹೋಗ್ತಾ ಇರುವಂತಹ ಇನ್ನು ಬರ್ತಾ ಇರುವಂಥ ಇದು ಏರ್ ಇದು ಸಾರಿ ಕ್ರಿಕೆಟ್ ಸ್ಟೇಡಿಯಮ್ ಪಕ್ಕದಲ್ಲೇ ಬರಬೇಕು ಅಂತ. ಯಾಕಂದರೆ ಮುಂದೆ ಟ್ರಾಫಿಕ್ ಜಾಮ್ ಆಗ್ಬೋದು, ಬೋಗಾದಿ ರೋಡ್ ಆಲ್ರೆಡಿ ಕಂಜೆಸ್ಟೆಡ್ ಇದೆ. ಹಾಗಾಗಿ ನಮಗೆ ಆ ಪೆರಿ ಔಟರ್ ಪೆರಿಫೆರಲ್ ರಿಂಗ್ ರೋಡನ್ನು ಪ್ಲಾನ್ ಮಾಡಿ.
ಸರ್, ಲಾಸ್ಟ್ ಟೈಮು.